Good afternoon to everyone. Myself Shraddha Shakti from VGPU College. ಇಂದಿನ ದಿನ ನಾವು ವೋಟರ್ಸ್ ಡೇ ಅಂತ 25th ಜನವರಿಗೆ ಸೆಲೆಬ್ರೇಟ್ ಮಾಡ್ತೀವಿ. ಫಸ್ಟ್ ಟೈಮ್ ಇದು Election Commission of India establish ಆಗಿದ್ದು 26th January 1950 ನಮ್ಮದು ಕಾನ್ಸ್ಟಿಟ್ಯೂಷನ್ ಇದು ಆಗಿದ್ದು. ಇಂದಿನ ಥೀಮ್ ಏನಂದರೆ "Nothing like voting, I vote for sure." ಅಂದರೆ ನಾವು ಮತದಾನನ ನಮ್ಮ ಹಕ್ಕನ್ನು ಇದು ಏನಂತಾರೆ ಹಕ್ಕಂತ ನಾವು ಇದು ಮಾಡ್ಕೋಬೇಕು. We should vote because it is our right, it is our political right, it is our fundamental right. Everyone should vote for the welfare of the country, and each and every citizen should ensure that if they vote, that the nation will move towards progress, and it is the right of each and every individual to vote because it is a social agenda, it is a political theme, and due to universal adult franchise, that is, people who are above 18, they can vote and make sure that the citizen are aware of the political rights and for the nation can move forward for the progress.
ಹೆಸರು ಸೃಷ್ಟಿ ತಂದೆ ನಾಗೇಶ್. ನಾವು ವಿಜಯ್ ವುಮೆನ್ಸ್ PU ಕಾಲೇಜಿಂದ ಬಂದಿದ್ದೀವಿ. ಇದು ಒಂದು ಕಾರ್ಯಕ್ರಮ ಏನು ಮಾಡಿದ್ರು, ಇದು ಎಲ್ಲ ಪ್ರತಿಯೊಂದು 18 ವರ್ಷ ಯಾರಾಗಿರ್ತಾರೋ ಅವರಿಗೆಲ್ಲ ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ಅದ. ಯಾಕಂದ್ರೆ 18 ವರ್ಷ ಆದ್ಮೇಲೆ ಪ್ರತಿಯೊಬ್ಬರು ಮತದಾನ ಮಾಡಬೇಕು. ಇದು ಪ್ರತಿಯೊಬ್ಬರು ಮತದಾನರ ಹಕ್ಕು ಅದ. ಪ್ರತಿಯೊಬ್ಬರು ಮತದಾನ ಮಾಡೋದ್ರಿಂದ ನಾವು ಈ ದೇಶಕ್ಕೆ ಒಳ್ಳೆ ನಾಯಕರನ್ನ ಆರಿಸ್ಬೋದು. ನಮಗೆ ಯಾರು ಕರೆಕ್ಟ್ ಅನ್ನಿಸ್ತಾರೋ ಅವರಿಗೆಲ್ಲ ನಾವು ಚಲೋ ಚೂಸ್ ಮಾಡ್ಬೋದು. ಅದಕ್ಕೆ ಪ್ರತಿಯೊಬ್ಬರೂ ಮತದಾನ ಮಾಡಬೇಕು ಅಂತ ಕೇಳ್ಕೊತೀನಿ.
ಆಚರಿಸೋದು ಸಂತಸ ಸಂಗತಿ. ಯಾಕಂದರೆ ಬೆಟರ್ ಇಂಡಿಯಾ ಈ ಕನಸನ್ನು ಕಂಡಿರ್ತೀವಿ ನಾವು. ಸೂಪರ್ ಪವರ್ ನೇಷನ್ ಆಗಬೇಕು ನಮ್ಮ ಭಾರತ ಅಂದರೆ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದ್ದೀವಿ. ಆದರೆ ಕೆಲವೊಂದು ವಿಷಯಗಳಲ್ಲಿ ಇನ್ನೂ ಹಿನ್ನಡೆ ಸಾಧಿಸ್ತಾ ಇದ್ದೀವಿ. ಹಾಗಾಗಿ ಒಳ್ಳೆಯ ನಾಯಕರು ನಮಗೆ ನಮ್ಮನ್ನು ಆಳಬೇಕು ಅಂದರೆ, ಈ ಪ್ರಜಾಪ್ರಭುತ್ವ ಇನ್ನಷ್ಟು ಗಟ್ಟಿಯಾಗಬೇಕು ಅಂದರೆ ನಾವು ಒಳ್ಳೆಯ ನಾಯಕರನ್ನ ಆಯ್ಕೆ ಮಾಡೋದು ಈ ಚುನಾವಣೆ ಮೂಲಕ. ಹಾಗಾಗಿ ಎಲ್ಲರೂ ಮತದಾನ ಮಾಡಲೇಬೇಕು ಅನ್ನೋ ದಿನವನ್ನು ನಾವು ಇವತ್ತು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗ ಬಹಳಷ್ಟು ಜನ ವಿದ್ಯಾವಂತರು ಕೂಡ ವೋಟಿಂಗ್ ಮಾಡ್ತಾ ಇಲ್ಲ. ಆ ದಿನವನ್ನು ಅವರು ಒಂದು ರಜಾ ದಿನವನ್ನಾಗಿ ಕಳೀತಾ ಇದ್ದಾರೆ. ಈ ಟ್ರೆಂಡ್ ಹೋಗಬೇಕು ಅಂದರೆ ನಾವು ಈ ಮತದಾನದ ಈ ಜಾಗೃತಿ ದಿನವನ್ನು ನಾವು ಆಚರಿಸಲೇಬೇಕಾಗತ್ತೆ. ಹಾಗೆ ಯುವಜನರು ಈ ಒಳ್ಳೆಯ ಸದೃಢ ಭಾರತವನ್ನು ಕಟ್ಟಲಿಕ್ಕೆ ಈ ಮತದಾನ ಒಂದು ನಮಗೆ ಒಂದು ಶಕ್ತಿಯನ್ನು ತುಂಬುತ್ತೆ. ಹಾಗಾಗಿ ಈ ಮತದಾನ ದಿನಾಚರಣೆಯನ್ನು ಆಚರಿಸುವುದು ಬಹಳಷ್ಟು ಅಗತ್ಯ ಇದೆ ಅಂತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮತದಾನದ ಜನಜಾಗೃತಿಯನ್ನು ಮೂಡಿಸಿರೋದು ಒಂದು ಒಳ್ಳೆಯದಾದಂಥ ಸಂಗತಿ ಅಂತ ಹೇಳ್ತೀವಿ. ಯಾಕೆಂದರೆ 16ನೇ ಶತಮಾನಕ್ಕಿಂತ ಮೊದಲು ಹೆಣ್ಮಕ್ಕಳಿಗೆ ಈ ಓಟಿನ ಅಧಿಕಾರ ಅಂತ ಇರಲಿಲ್ಲ. ಯಾಕೆಂದರೆ ಆಕೆಯನ್ನು ದ್ವಿತೀಯ ದರ್ಜೆಯ ಪ್ರಜೆಯಂತೆ ಗುರುತಿಸಲಾಗ್ತಿತ್ತು. ತದನಂತರದಲ್ಲಿ ಹೆಣ್ಮಕ್ಳು ಏನು ಮಾಡಿದರು, ನಮಗೂ ಓಟ್ ಹಾಕುವಂಥ ಸ್ವಾತಂತ್ರ್ಯವನ್ನು ಕೊಡ್ರಿ ಅಂತಂದಾಗ ನಂತರ ಈ ಓಟ್ ಹಾಕುವಂಥ ಸ್ವಾತಂತ್ರ್ಯವನ್ನು ಕೊಟ್ಟರು. ಅದು ನಮ್ಮ ದೇಶದಲ್ಲಲ್ಲ, ಬೇರೆ ದೇಶದಲ್ಲಿ. ಆದ್ದರಿಂದ ಈ ಒಂದು ಜನಜಾಗೃತಿಯನ್ನು ಮೂಡಿಸೋದ್ರಿಂದ ಹೆಣ್ಮಕ್ಳಲ್ಲೂ ಮತ್ತು ಪುರುಷರಲ್ಲೂ ಕೂಡ ಒಂದು ರೀತಿಯಾದಂಥ ಈ ಮತವನ್ನು ಯಾರಿಗೆ ಹಾಕಬೇಕು, ಆನಂತರ ಯಾವ ರೀತಿ ಹಾಕಬೇಕು, ಆನಂತರ ಎಂಥ ಒಂದು ಪ್ರಜೆಯನ್ನು ನಾವು ಆಯ್ಕೆ ಮಾಡಬೇಕು. ಯಾಕಂದರೆ ದೇಶದ ಒಂದು ಈ ದೇಶದ ನಾಯಕ ನಮ್ಮ ಎಲ್ಲ ದೇಶ ಇದನ್ನು ಆಳ್ತಾರೆ. ಅದಕ್ಕಾಗಿ ಎಂಥವರನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಜಾಗೃತಿ ಇಂದು ಮೂಡಿಸಿದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಡೆಮೋಕ್ರಸಿ ಅಂತಂದು the power of people ಅಂತ ಹೇಳ್ತೀವಿ. ಅದಕ್ಕಾಗಿ ಆ ಒಂದು ಅಧಿಕಾರ ನಮ್ಮಲ್ಲೇ ಇರೋದ್ರಿಂದ ಆ ಅಧಿಕಾರವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು ಅಂತನ್ನುವಂಥ ಒಂದು ಈ ಒಂದು ದಿನವನ್ನು ಸರಿಯಾಗಿ ಆಚರಣೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಾನು ಡಿಗ್ರಿ ಕಾಲೇಜಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಜೇವರ್ಗಿಯಿಂದ ಬಂದಿದ್ದೇನೆ. ಮತದಾನ ಮಾಡುವುದು ನಮ್ಮ ಹಕ್ಕು. ನಾವು ಒಳ್ಳೆ ಜನನಾಯಕರನ್ನು ಆಯ್ಕೆ ಮಾಡಬೇಕು. ಈಗಿನ ಕಾಲದಲ್ಲಿ ಎಲ್ಲರೂ ಎಲೆಕ್ಷನ್ ಇದ್ದಾಗ ಅಷ್ಟೇ ಬರ್ತಾರೆ, ಆಮೇಲೆ ಏನೂ ಮಾಡಲ್ಲ ನಮ್ಮ ಕೆಲಸ. ಮತ ಚಲಾಯಿಸ್ಬೇಕು ನಾವು, ಯಾವ ಒಳ್ಳೆ ಜನನಾಯಕರ ಆಯ್ಕೆ ಮಾಡಬೇಕು. ನಮ್ಮ ಕೈಯಾಗೆ ಇರ್ತದೆ ಎಲ್ಲ. ಹಾಕ್ಬೇಕು ನಾವು ಒಳ್ಳೆ ಜನನಾಯಕರಿಗೆ ಓಟು. ಮತವನ್ನು ಮಾರ್ಕೋಬಾರ್ದು. ಮತ ಮಾರೋದು ಒಂದು ಕೆಟ್ಟ ಅಭ್ಯಾಸ.